ಸ್ನೇಹಿತರೆ ನಮಸ್ಕಾರ. ಇಲ್ಲಿನ ಕಾಲೇಜು ಕಳೆದ ಹದಿಮೂರು ವರ್ಷಗಳಿಂದ ಈ ತಾಲೂಕಿಗೆ ಟಾಪರ್ ಆಗಿ ಯಾರಿಗೂ ಕೂಡ ತನ್ನ ಸ್ಥಾನವನ್ನು ಬಿಟ್ಟುಕೊಟ್ಟಿಲ್ಲ. ಈ ಕಾಲೇಜಿಗೆ ಬರುವ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಕುಟುಂಬದ ವಾತಾವರಣವನ್ನು ನೀಡುತ್ತಾ ಶಿವರಾತ್ರಿ, ದೀಪಾವಳಿ ಸೇರಿದಂತೆ ಹಲವಾರು ಹೊಸ ವರ್ಷ ಆಚರಣೆಗಳನ್ನ ವಿಶಿಷ್ಟವಾಗಿ ಆಚರಣೆ ಮಾಡುತ್ತಾ ಈ ಮಣ್ಣಿನ ಸಂಸ್ಕೃತಿಯನ್ನ ಆಚರಿಸಲು ಈ ಶಾಲೆ ಮುಂದಾಗುತ್ತದೆ. ಈ ಬಾರಿಯೂ ಕೂಡ ತಾಲೂಕಿಗೆ ಈ ಕಾಲೇಜಿನಿಂದ ಹಲವಾರು ಟಾಪರ್ಗಳನ್ನು ಕೊಟ್ಟಿದ್ದು ಇಲ್ಲಿನ ಗುರುಗಳ ಮಾತು ಹೀಗಿದೆ.
ಮಕ್ಕಳನ್ನು ಇಲ್ಲೇ ಯಾವುದೇ ಹಬ್ಬ ಹರಿದಿನಗಳಾಗಲಿ, ದೀಪಾವಳಿ ಆಗಲಿ, ಗಣೇಶ ಗೌರಿ ಹಬ್ಬ ಆಗಲಿ, ದಸರಾ ಆಗಲಿ, ಎಲ್ಲ ಹಬ್ಬಗಳಿಗೂ ನಮ್ಮ ಮಕ್ಕಳನ್ನ ನಮ್ಮ ಕಾಲೇಜಿನಲ್ಲಿ ಮಾ ಮುಗಿಸ್ಕೊಂಡು ಹಬ್ಬಗಳನ್ನು ಅವ್ರ ಮನೆಗೆ ಕಳಿಸ್ತೀವಿ. ನಾವು ಒಂದು ರೀತಿಯಲ್ಲಿ ಕುಟುಂಬದ ರೀತಿಯಲ್ಲಿ ಇಲ್ಲಿ ಹಬ್ಬಗಳನ್ನು ಆಚರಿಸಿ ನಾವು ನಾವು ಅದ್ರ ಜೊತೆಗೆ ಭಾಗವಹಿಸಿ ಮಕ್ಕಳಿಗೆ ಆ ಹಬ್ಬದ ಒಂದು ವಿಶೇಷತೆಯನ್ನು ಹೇಳೋದ್ರ ಮೂಲಕ ಅವರಿಗೆ ಆ ಹಬ್ಬದ ಅರಿವನ್ನು ಮೂಡಿಸಿ ಅವರಿಗೆ ಮನೆ ಮನೆಗೆ ಕಳಿಸ್ತೀವಿ. ಅದ್ರ ಜೊತೆಗೆ ಅವರು ಸಾಂಪ್ರದಾಯಿಕವಾಗಿಯೇ ಆ ಹಬ್ಬಗಳಿಗೆ ಬರೋ ರೀತಿಯಲ್ಲಿ ನಾವು ನೋಡ್ಕೊಳ್ತೀವಿ. ಎಲ್ಲ ಮಕ್ಕಳು ಅಷ್ಟೇ, ನಾವು ಯಾವ ರೀತಿಯಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವೋ ಆ ರೀತಿಯಲ್ಲಿ ಇನ್ಸ್ಟ್ರಕ್ಷನ್ಸನ್ನು ಫಾಲೋ ಮಾಡಿ ಅವರು ಚೆನ್ನಾಗಿ ಓದ್ತಾರೆ. ನೈಟ್ ಕ್ಲಾಸ್ ಮಾಡ್ತೀವಲ್ಲ, ನೈಟ್ ಕ್ಲಾಸಲ್ಲಿ ಮಕ್ಕಳು ಅಂದರೆ ಇಲ್ಲಿ ಎಲ್ಲ ಮಕ್ಕಳು ಅಷ್ಟೇ ನೈಟ್ ಕ್ಲಾಸಲ್ಲೇ ಜಾಸ್ತಿ ಓದೋದ್ರಲ್ಲಿ ಇನ್ವಾಲ್ವ್ಮೆಂಟನ್ನು ತೋರಿಸ್ತಾರೆ. ಮತ್ತು ಹೆಚ್ಚೆಚ್ಚು ಎಕ್ಸಾಮ್ಗಳನ್ನು, ಟೆಸ್ಟ್ಗಳನ್ನು ಮಾಡೋದ್ರಿಂದ ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಮಕ್ಕಳು ಒಳ್ಳೆ ಸ್ಕೋರನ್ನು ಮಾಡೋದಕ್ಕೆ, ಮಾರ್ಕ್ಸ್ಗಳನ್ನು ತಗೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟ.
ಹೌದು, ಈ ಕಾಲೇಜಿನಲ್ಲಿ ಹಬ್ಬಗಳ ಆಚರಣೆಯ ಜೊತೆಗೆ ಶಿಕ್ಷಣದಲ್ಲೂ ಪ್ರತಿ ವರ್ಷ ತಾಲೂಕಿಗೆ ಟಾಪರ್ ಸ್ಥಾನವನ್ನ ತನ್ನದಾಗಿಸಿಕೊಂಡು ಕ್ರೀಡೆಯಲ್ಲೂ ಕೂಡ ನಿರಂತರವಾಗಿ ಒಂಬತ್ತು ವರ್ಷಗಳಿಂದ ಚಾಂಪಿಯನ್ಶಿಪ್ ಅನ್ನ ಕಾಯ್ದುಕೊಂಡಿದೆ. ಜಿಲ್ಲಾ ಮಟ್ಟದಲ್ಲೂ ಹಲವಾರು ಸದ್ದು ಮಾಡುತ್ತಿರುವ ಈ ಕಾಲೇಜು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆದ ಹಲವಾರು ಸಾಧನೆಗಳನ್ನು ಮಾಡಿದ್ದು ಈ ಕಾಲೇಜಿನ ಪಾಲಿಗೆ ಹಲವಾರು ಗಿನ್ನಿಸ್ ದಾಖಲೆಗಳು ವಶವಾಗಿವೆ. ಇಷ್ಟೆಲ್ಲ ಸಾಧನೆ ಮಾಡಿರುವ ಈ ಕಾಲೇಜಿನಲ್ಲಿ ಅಂತಹ ವಿಶೇಷತೆ ಏನಿದೆ ಎಂಬುದನ್ನು ತಿಳಿಯೋಣ.
ಕಾಲೇಜು ಅನ್ನೋದಕ್ಕಿಂತ ನಾವು ಮೊದಲಿಂದಲೂ ಕೂಡ ಜ್ಞಾನಭಾರತಿ ಕುಟುಂಬ ಅಂತಲೇ ಅಂದ್ಕೊಂಬಂದಿದ್ದೀವಿ. ನಮ್ಮ ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳು ಕೂಡ ಇಲ್ಲಿ ಕುಟುಂಬದ ಥರನೇ ಆ ಥರ ನಡ್ಕೊಳ್ತಾ ಇದ್ದೀವಿ. ಮತ್ತು ಇಲ್ಲಿ ರಿಸಲ್ಟ್ಗಿಂತ ಹೆಚ್ಚಾಗಿ ನಮ್ಮಲ್ಲಿ ಕ್ರೀಡಾ ಕ್ಷೇತ್ರದಲ್ಲೂ ಕೂಡ ರೀ ರಿಸಲ್ಟ್ನ ವಿಚಾರವನ್ನು ತೆಗೆದುಕೊಂಡ್ರೆ ಸತತವಾಗಿ ಹದಿಮೂರು ಬಾರಿ ನಾವು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ರಿಸಲ್ಟ್ ಜೊತೆಗೆ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಕೂಡ ನಮ್ಮ ಕಾಲೇಜು ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು. ನಮ್ಮ ಮಕ್ಕಳು ಈಗ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿ ಹಲವಾರು ಪ್ರಶಸ್ತಿಗಳನ್ನ ಪಡ್ಕೊಂಬಂದು ಕಾಲೇಜಿಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ.
ಹೌದು, ಈ ಕಾಲೇಜು ತುಮಕೂರು ಜಿಲ್ಲೆ ಕುಣಿಗಲ್ ಪಟ್ಟಣದಲ್ಲಿರುವಂತಹ ಜ್ಞಾನ ಭಾರತಿ ಪದವಿ ಪೂರ್ವ ಕಾಲೇಜು. ಒಕ್ಕಲಿಗರ ಸಂಘಕ್ಕೆ ಅಧ್ಯಕ್ಷರಾಗಿರುವ ಬಿ ಬಿ ರಾಮಸ್ವಾಮಿ ಗೌಡರು ಯಾವುದೇ ಜಾತಿ ಭೇದವಿಲ್ಲದೆ ಬಡವ, ಕೃಷಿಕ, ದೀನ ದಲಿತನೆಂಬ ತಾರತಮ್ಯ ಇಲ್ಲದೆ ಎಲ್ಲ ಮಕ್ಕಳ ಏಳಿಗೆಗೆ, ಶಿಕ್ಷಣಕ್ಕಾಗಿ ನಿರಂತರವಾಗಿ ತಮ್ಮ ಬದುಕನ್ನ ಇಲ್ಲಿ ನಿಸ್ವಾರ್ಥದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಉತ್ತಮ ವಾಗ್ಮಿಗಳು, ಚತುರರು ಹಾಗೂ ಶಿಕ್ಷಣದಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುವ ಬಿ ಬಿ ರಾಮಸ್ವಾಮಿ ಗೌಡರು ಈ ಬಗ್ಗೆ ಏನ್ ಹೇಳ್ತಾರೆ ಎಂಬುದನ್ನ ಕೇಳೋಣ.
ಒಕ್ಕಲಿಗರ ಸಂಘ ಕುಣಿಗಲ್ ಇದರ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಜ್ಞಾನಭಾರತಿ ಒಂದು ವಿದ್ಯಾಸಂಸ್ಥೆ ನಾವು ಒಂದು ಕುಟುಂಬ ಅನ್ನೋ ಹೆಸರಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಸಂಘ ಮತ್ತು ಒಂದು ಜ್ಞಾನಭಾರತಿ ವಿದ್ಯಾಸಂಸ್ಥೆಯನ್ನು ನಾವು ಒಂದು ಕುಟುಂಬ, ಇದು ಎಲ್ಲ ಕುಟುಂಬದ ಸದಸ್ಯರು ನಾವು ಅನ್ನತಕ್ಕಂಥ ನಿಟ್ಟಿನಲ್ಲಿ ನಾವು ಈ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಕಳೆದ ಒಂದು ನಮ್ಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಪ್ರಿ ಯೂನಿವರ್ಸಿಟಿ ಕಾಲೇಜಿನ ರಿಸಲ್ಟಿನ ಬಗ್ಗೆ ನಾನು ನಿಮಗೆ ಹೇಳೋದಾದರೆ, ನಮ್ಮಲ್ಲಿ ಪಿ ಯು ಸಿ ಸೆಕೆಂಡ್ ಇಯರ್ನಲ್ಲಿ ಕಾಮರ್ಸ್ನಲ್ಲಿ ನೂರು ಜನ ಡಿಸ್ಟಿಂಕ್ಷನಲ್ಲಿ ಮಕ್ಕಳು ಪಾಸಾಗಿದ್ದಾರೆ. ಅದ್ರ ಜೊತೆಗೆ ಫಸ್ಟ್ ಕ್ಲಾಸ್ನಲ್ಲಿ ನೂರ ಹತ್ತು ಜನ ಮಕ್ಕಳು ಪಾಸಾಗಿದ್ದಾರೆ. ಈ ತಾಲೂಕಿಗೆ ತೇಜಸ್ವಿನಿ ಅಂತಕ್ಕಂಥ ಒಂದು ಸ್ಟೂಡೆಂಟು ನೂರ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದು ತಾಲೂಕಿಗೆ ಪ್ರಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅವ್ರದ್ದು ತೊಂಬತ್ತ ಎಂಟು ಪರ್ಸೆಂಟು. ಜೊತೆಗೆ ಇನ್ನೊಂದು ತಾಲೂಕಿನ ಎರಡನೇ ಟಾಪರ್ ಆಗಿ ಜಯಶ್ರೀ ಅಂತಕ್ಕಂಥ ಒಂದು ಮ- ಹೆಣ್ಣು ಮಗಳು ಐನೂರ ಎಂಬತ್ತೆಂಟು ನಂಬರ್ಗಳು ತಗೊಂಡು ಅವು ಅವ್ರಿಗೂ ಕೂಡ ತೊಂಬತ್ತೆಂಟು ಪರ್ಸೆಂಟೇಜ್ನಲ್ಲಿ ಇಬ್ಬರು ಟಾಪರ್ಗಳಾಗಿದ್ದಾರೆ. ಅದೇ ರೀತಿ ವಿಜ್ಞಾನ ವಿಭಾಗದಲ್ಲಿ ನಲವತ್ತೈದು ಮಕ್ಕಳು ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಜೊತೆಗೆ ಫಸ್ಟ್ ಕ್ಲಾಸ್ನಲ್ಲಿ ಎಂಬತ್ತೊಂಬತ್ತು ಜನ ಮಕ್ಕಳು ಬಂದಿದ್ದಾರೆ. ಮತ್ತು ತಾಲೂಕಿಗೆ ಪ್ರಪ್ರಥಮವಾಗಿ ಜಯಂತ್ ಗೌಡ ಆರ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದು ತೊಂಬತ್ತೆಂಟು ಪಾಯಿಂಟ್ ಹದಿನಾರು ಸಾಧನೆಯನ್ನು ಮಾಡಿದ್ದಾನೆ. ಮತ್ತು ತಾಲೂಕಿನ ಎರಡನೇ ಒಬ್ಬ ವಿದ್ಯಾರ್ಥಿನಿ ಶರತ್ ಅಂತಕ್ಕಂಥ ಶ- ಶ- ಶರತ್ ರತ್ನ ಜಾ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಐನೂರ ಎಂಬತ್ತಾರು ಅಂಕಗಳನ್ನು ಪಡೆದು ತೊಂಬತ್ತೇಳು ಪರ್ಸೆಂಟ್ ಅಂಕಗಳನ್ನು ಗಳಿಸಿ ನಮ್ಮ ಹಿರಿಮೆಯನ್ನು ನಮ್ಮ ಸಂಸ್ಥೆಗೆ ಮತ್ತು ಅವ್ರ ತಂದೆ ತಾಯಿಗಳಿಗೆ, ನಮ್ಮ ದೇಶಕ್ಕೆ ಒಂದು ಹೆಸರು ತರ್ತಕ್ಕಂಥ ಒಂದು ಕೀರ್ತಿ ಪತಾಕಿನ ಕುಣಿಗಲ್ ತಾಲೂಕಿನಲ್ಲಿ ಹರಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರ ಜೊತೆ ಜೊತೆಯಲ್ಲಿ ನಮ್ಮ ಜ್ಞಾನಭಾರತಿ ಪ್ರೌಢಶಾಲೆಯ ಒಂದು ಅಂಕಿಅಂಶಗಳನ್ನು ನೀವು ನೋಡೋದಾದರೆ, ಇಲ್ಲೂ ಕೂಡ ನೀವು ನಮ್ಮ ಜ್ಞಾನಭಾರತಿ ಇದರ ಪ್ರೌಢಶಾಲೆಯಲ್ಲಿ ಒಟ್ಟು ಹದಿಮೂರು ಜನ more than six hundred number, ಆರುನೂರು ಅಂಕಗಳಿಗಿಂತ ಹೆಚ್ಚು ಪಡೆದಿರತಕ್ಕಂಥ ಮಕ್ಕಳು ಹದಿಮೂರು ಜನ ಮಕ್ಕಳು ನಮಗೆ ಎಸ್ ಎಸ್ ಎಲ್ ಸಿನಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಅದರಲ್ಲಿ ವಿಕಾಸ್ ಯಾದವ್ ಅಂತಕ್ಕಂಥ ವ್ಯಕ್ತಿ ಆರುನೂರು ಹದಿನೇಳು ಅಂಕಗಳನ್ನು ಪಡೆಯುವುದರ ಮುಖಾಂತರ ತಾಲೂಕು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಐವತ್ತೊಂಬತ್ತು ಜನ ಡಿಸ್ಟಿಂಕ್ಷನ್ಗಳಿದ್ದಾರೆ. ಫಸ್ಟ್ ಕ್ಲಾಸ್ನಲ್ಲಿ ನೂರು ಆರು ಜನ ಪಾಸ್ ಮಾಡಿದ್ದಾರೆ. ಇನ್ನು ಸೆಕೆಂಡ್ ಕ್ಲಾಸ್ನಲ್ಲಿ ಹದಿನಾರು ಜನ ಪಾಸ್ ಆಗಿದ್ದಾರೆ. ಇದು ನಮ್ಮ ಎಸ್ ಎಸ್ ಎಲ್ ಸಿಯ ಒಂದು ಫಲಿತಾಂಶ ಆಗಿರ್ತದೆ. ಅದೇ ರೀತಿ ಕನ್ನಡ ಮೀಡಿಯಂನಲ್ಲೂ ಕೂಡ ನಮ್ಮಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥವರು ಎಂಟು ಜನ ಕನ್ನಡ ಮೀಡಿಯಂನಲ್ಲಿ ಡಿಸ್ಟಿಂಕ್ಷನ್ಲಿದ್ದಾರೆ. ಅದೇ ರೀತಿ ಫಸ್ಟ್ ಕ್ಲಾಸ್ನಲ್ಲಿ ಮೂವತ್ತೆರಡು ಜನ ಪಾಸ್ ಆಗಿದ್ದಾರೆ ಕನ್ನಡ ಮೀಡಿಯಂನಲ್ಲಿ, ಸೆಕೆಂಡ್ ಕ್ಲಾಸ್ನಲ್ಲಿ ಏಳು ಜನ ಪಾಸ್ ಆಗಿದ್ದಾರೆ, ಪಾಸ್ ಕ್ಲಾಸ್ನಲ್ಲಿ ನಾಲ್ಕು ಜನ ಪಾಸ್ ಮಾಡಿದ್ದಾರೆ. ಈ ರೀತಿಯಾಗಿ ನಮ್ಮ ಜ್ಞಾನಭಾರತಿಯ ಒಂದು ಕುಟುಂಬದ ಸದಸ್ಯರ ಒಂದು ನಮ್ಮ ಏನು ಸಾಧನೆ ಇದೆ ಅದನ್ನು ಹೆಮ್ಮೆಯಿಂದ ಈ ತಾಲೂಕಿನಲ್ಲಿ ತಾಲೂಕಿಗೆ ಒಂದು ಉತ್ತಮವಾದಂಥ ವಿದ್ಯಾರ್ಜನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಒಕ್ಕಲಿಗರ ಸಂಘ ಮತ್ತು ನಮ್ಮ ಜ್ಞಾನಭಾರತಿ ಕುಟುಂಬ ಈ ತಾಲೂಕಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಸದಸ್ಯರು, ಸಂಘದ ಡೈರೆಕ್ಟರ್ಗಳಿರ್ಬೋದು, ನಮ್ಮ ಶಾಲಾ ಸಿಬ್ಬಂದಿ ಇರ್ಬೋದು, ಎಲ್ಲರೂ ಕೂಡ ಅವಿರತವಾದಂಥ ಒಂದು ಶ್ರಮ ವಹಿಸಿ ಈ ಸಾಧನೆ ಮಾಡ್ತಾ ಇದ್ದೀವಿ.
ಹೌದು, ಕುಣಿಗಲ್ ಪಟ್ಟಣದ ಜ್ಞಾನಭಾರತಿ ಕಾಲೇಜಿನಲ್ಲಿ ಕಲಿಯುವ ಮಕ್ಕಳಿಗೆ ಬೇಕಾದ ಕುಟುಂಬದ ವಾತಾವರಣ, ಸಂಸ್ಕಾರದ ಶಿಕ್ಷಣ, ಆಧುನಿಕ ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ ಹಾಗೂ ಕಂಪ್ಯೂಟರ್ ಲ್ಯಾಬ್ಗಳು ಸೇರಿದಂತೆ ಇಪ್ಪತ್ತು ಸಾವಿರ ವಿಶೇಷ ಪುಸ್ತಕದ ಗ್ರಂಥಾಲಯ, ವಿಶೇಷವಾದ ವಾತಾವರಣ, ಆಟದ ಮೈದಾನ, ಮಕ್ಕಳಿಗೆ ಮನರಂಜನೆ, ಸಂಸ್ಕಾರ ನೀಡುವಂತಹ ಹಲವಾರು ಕಾರ್ಯಕ್ರಮಗಳನ್ನು ನೀಡುವುದರ ಜೊತೆಗೆ ಊಟದ ವ್ಯವಸ್ಥೆಯನ್ನು ಉಚಿತವಾಗಿ ನೀಡಲಾಗುತ್ತದೆ. ಇದೇ ಕಾಲೇಜಿನ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸುತ್ತಿರುವ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಕಪನಿಪಾಳ್ಯ ರಮೇಶ್ ಅವರು ಈ ಬಗ್ಗೆ ಏನ್ ಹೇಳ್ತಾರೆ ಎಂಬುದನ್ನು ಕೇಳೋಣ.
ಒಕ್ಕಲಿಗರ ಸಂಘ ರಿಜಿಸ್ಟರ್ ಕುಣಿಗಲ್ ತಾಲೂಕು ಇದರ ಅಧೀನದಲ್ಲಿ ನಮ್ಮ ಜ್ಞಾನಭಾರತಿ ಪದವಿ ಪೂರ್ವ ಕಾಲೇಜು ಕುಣಿಗಲ್ ಪಟ್ಟಣದ ಹೃದಯ ಭಾಗದಲ್ಲಿ ಜ್ಞಾನಭಾರತಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಒಕ್ಕಲಿಗರ ಸಂಘ ಒಂದು ಮಹತ್ವಕಾರಿಯಾಗಿರ್ತಕ್ಕಂಥ ಆಶಯವನ್ನು ಇಟ್ಕೊಂಡು ಪ್ರೀ ಕೆ ಜಿಯಿಂದ ಪಿ ಯು ಸಿ ತನಕ ಇವತ್ತು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿದೆ. ಇಪ್ಪತ್ತು ವರ್ಷಗಳ ಹಿಂದೆ ಪ್ರಾರಂಭವಾಗಿರ್ತಕ್ಕಂಥ ಈ ಕಾಲೇಜು ಇವತ್ತು ರಾಜ್ಯ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿದೆ. ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಿಂದ ಇಲ್ಲಿವರೆಗೂ ನಿರಂತರವಾಗಿ ಹದಿಮೂರು ವರ್ಷಗಳ ಕಾಲ ಎಲ್ಲಿಯೂ ಕೂಡ ಬಿಡದೆ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ದ್ವಿತೀಯ ಪಿ ಯು ಸಿ ಫಲಿತಾಂಶದಲ್ಲಿ ಕೊಡ್ತಾ ಬಂದಿರತಕ್ಕಂಥದ್ದು ಹೆಗ್ಗಳಿಕೆ. ಅದರ ಜೊತೆಗೆ ಡಿಸ್ಟಿಕ್ ಟಾಪರ್ ಕೂಡ ಅನೇಕ ಸಾರಿ ಆಗಿರ್ತಕ್ಕಂಥದ್ದು, ಮತ್ತು ರಾಜ್ಯ ಮಟ್ಟದ ಟಾಪರ್ ಕೂಡ ಆಗಿರ್ತಕ್ಕಂತಹದ್ದು ವಿಶೇಷ. ಇಡೀ ತಾಲೂಕು ಖುಷಿ ಪಡುವಂತಹ ಸಂಗತಿ. ಇನ್ನು ಕ್ರೀಡಾ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಒಂಬತ್ತು ವರ್ಷಗಳಿಂದ ತಾಲೂಕಿನಲ್ಲಿ ಸತತವಾಗಿ ತಾಲೂಕು ಚಾಂಪಿಯನ್ಶಿಪ್ಪನ್ನು ನಮ್ಮ ಜ್ಞಾನಭಾರತಿ ಮಕ್ಕಳು ಮಾಡಿರ್ತಕ್ಕಂತಹದ್ದು. ಅದ್ರ ಜೊತೆಗೆ ಮೂರು ಬಾರಿ ಡಿಸ್ಟಿಕ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಅದರ ಜೊತೆಗೆ ರಾಜ್ಯ ಮಟ್ಟದಲ್ಲಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ಮಕ್ಕಳು ಭಾಗವಹಿಸಿದ್ದಾರೆ ಸ್ಪೋರ್ಟ್ಸಲ್ಲಿ. ಜೊತೆಗೆ ನಾಲ್ಕಾರು ಗಿನ್ನಿಸ್ ರೆಕಾರ್ಡ್ಗಳನ್ನು ನಮ್ಮ ಜ್ಞಾನಭಾರತಿ ಪದವಿ ಪೂರ್ವ ಕಾಲೇಜಿನ ಮಕ್ಕಳು ಮಾಡಿರ್ತಕ್ಕಂಥದ್ದು ಅತ್ಯಂತ ಖುಷಿ ಪಡುವಂಥ ವಿಚಾರ. ನಮ್ಮ ಜ್ಞಾನಭಾರತಿ ಕುಟುಂಬ ಮುಂದೊಂದು ದಿನ ರಾಷ್ಟ್ರವ್ಯಾಪ್ತಿಯನ್ನು ಪಡೆಯೋದ್ರೊಳಗೆ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ತೀನಿ.
ಹೌದು, ಒಂದು ಸಣ್ಣ ಹಂಚಿನ ಮನೆಯಲ್ಲಿ ಪ್ರಾರಂಭವಾದ ಆ ಒಕ್ಕಲಿಗರ ಸಂಘದ ಸಾಧನೆಯಿಂದ ಇಂದು ಸಮಾಜದ ಹಲವಾರು ಬಡವರ ಮಕ್ಕಳು ಉತ್ತಮ ಶಿಕ್ಷಣವನ್ನು ಪಡೆದು ಜ್ಞಾನ ಭಾರತಿಯಲ್ಲಿ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡಿದ್ದಾರೆ. ಅದರಂತೆ ಈ ಬಾರಿ ಕೂಡ ಉತ್ತಮ ಅಂಕ ಪಡೆದು ಟಾಪರ್ ಆಗಿರುವ ಹಲವಾರು ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಅವರ ಭಾವನೆಗಳನ್ನ ಕೇಳೋಣ ಬನ್ನಿ.
ನಾನು ಟೆಂತ್ವರೆಗೂ ಇಲ್ಲೇ ಜ್ಞಾನ ಭಾರತಿಲೇ ಓದಿದ್ದು. ನಾನು ಟೆಂತಲ್ಲೂ ತಾಲೂಕು ಫಸ್ಟೇ ಇತ್ತು. Ninety nine point three six percentage ಇತ್ತು ಟೆಂತಲ್ಲಿ. ಅದಾದಮೇಲೆ ಇಲ್ಲೇ ಜ್ಞಾನ ಭಾರತಿಲೇ ಕಂಟಿನ್ಯೂ ಮಾಡಿದೆ. ನಂದು ಟೆಂತಿಂದನೂ U P S C exam ಬರ್ದು I A S ಆಗಬೇಕು ಅಂತಲೇ ನನ್ನ ಆಸೆ ಇರೋದು. ಇಲ್ಲಿ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಪೂರ್ತಿ ಫ್ರೀ ಎಜುಕೇಷನ್ ಇತ್ತು ನನಗೆ. ಫಸ್ಟಿಂದನೂ ಇಲ್ಲಿ ಟೀಚರ್ಸ್ ಎಲ್ಲರೂ ಲೆಕ್ಚರ್ಸು ಚೆನ್ನಾಗೇ ಪಾಠ ಮಾಡಿದ್ರು. ಯಾವಾಗ ಏನು ಕೇಳಿದ್ರು ಚೆನ್ನಾಗೆಲ್ಲ ಹೇಳ್ಕೊಟ್ರು.
ಈ ಕಾಲೇಜಿಗೆ ಸೇರ್ಕೊಂಡ್ಮೇಲೆ ಎರಡು ವರ್ಷವೂ ಎಲ್ಲ ಚೆನ್ನಾಗೇ ಆಯಿತು. ನಾನು ಅಂದ್ಕೊಂಡಂಗೆ ಮಾರ್ಕ್ಸ್ ಇನ್ನೂ ಬರಬೇಕಾಗಿತ್ತು, ಬಟ್ ಎಲ್ಲೋ ಮಿಸ್ ಆಯಿತು. ಆದರೆ ಕಾಲೇಜ್ ತುಂಬ ಚೆನ್ನಾಗೈತೆ, ಅಲ್ಲೆಲ್ಲ ಚೆನ್ನಾಗಿ ಓದಿಕೊಂಡ್ವಿ, ಎಲ್ಲ ಸಪೋರ್ಟ್ ಮಾಡಿದ್ರು. ನೈಟ್ ಕ್ಲಾಸಿಂದನೂ ಎಲ್ಪ್ ಆಯಿತು. ಮತ್ತು ಟೆಸ್ಟ್ಗಳು ತುಂಬ ಮಾಡಿದ್ದರಿಂದ ಚೆನ್ನಾಗಿ ಬೇಗ ಓದಿಕೊಂಡು ನೆನಪಿರೋದಕ್ಕೂ ತುಂಬ ಎಲ್ಪ್ ಆಯಿತು. ಅದರಿಂದನೇ ಇಷ್ಟೊಂದು ಸ್ಕೋರ್ ಮಾಡೋಕ್ಕೆ ಸಾಧ್ಯ ಆಗಿದ್ದು.
ಜ್ಞಾನಭಾರತಿ ಕಾಲೇಜಲ್ಲಿ ಕಾಮರ್ಸ್ ತಗೊಂಡೆ. ಕಾಮರ್ಸ್ ತಗೊಂಡು ಅಂದರೆ ಎಲ್ಲ ಲೆಕ್ಚರ್ಸ್ ಎಲ್ಲ ಚೆನ್ನಾಗಿ ಪಾಠ ಮಾಡಿದ್ರು. ಎಲ್ಲ ಅಂದರೆ ವೀಕ್ಲಿ ಎಲ್ಲ ಟೆಸ್ಟ್ ಎಲ್ಲ ಕೊಟ್ಟು ನಮಗೆಲ್ಲ ಚೆನ್ನಾಗೆಲ್ಲ ಅಡ್ವಾಂಟೇಜ್ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಓದಿದೋ, ಅದರಿಂದ ರಿಸಲ್ಟು ಚೆನ್ನಾಗಿ ಬಂತು.
ಕಾಲೇಜಿಗೆ ಏನಕ್ಕೆ ಇಷ್ಟ ಆಗಿದೆ ಅಂದರೆ ಇದ್ರ ಮೇನ್ ಮೋಟೋ ಹಾರ್ಡ್ ವರ್ಕಿಂದ. ನನಗೂ ಹಾರ್ಡ್ ವರ್ಕ್ ಮಾಡಿ ಬರೋದಂದರೆ ತುಂಬ ಇಷ್ಟ. ಇಲ್ಲಿ ಹಾರ್ಡ್ ವರ್ಕಿಗೆ ತುಂಬ ಬೆಲೆ ಸಿಗುತ್ತೆ, ಅದಕ್ಕೆ ತುಂಬ ಇಷ್ಟ ಆಯಿತು.
ಸ್ನೇಹಿತರೆ, ನೋಡಿದ್ರಲ್ಲ, ನಿಮ್ಮ ಮಗು ಕೂಡ S S L C pass ಆಗಿ ಪಿ ಯು ಸಿಗೋಸ್ಕರ ಕಾಲೇಜ್ ಹುಡುಕ್ತಾ ಇದ್ರೆ ಅದರಲ್ಲಿ ಜ್ಞಾನಭಾರತಿ ಕಾಲೇಜು ಕೂಡ ಸೇರ್ಕೊಂಡಿರ್ಬೋದು. ಬಂಧುಗಳೇ, ಇಂತಹ ಹಲವಾರು ವಿಚಾರಗಳನ್ನ ನಿಮ್ಮ ಸ್ನೇಹಿತರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ನಿಮ್ಮ ಆಯ್ಕೆ ಜ್ಞಾನಭಾರತಿ ಆಗಿರಲಿ ಅಂತ ಹೇಳಿ ಮತ್ತೊಮ್ಮೆ ನಿಮಗೆ ನೆನಪಿಸ್ತಾ ಇದುವರೆಗೂ ನೋಡೋದಕ್ಕೆ ಧನ್ಯವಾದಗಳು.